ಹಲೋ ಸ್ನೇಹಿತರೆ, ಶುಭೋದಯ ಎಲ್ಲರಿಗೂ. Welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವಿ, ತಾವು ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ರಿ, ರೆಡಿ ಆಗೇನಿ ರೆಡಿ ಆಗೇನ ನಾನು ಒಂದು ಸ್ವಲ್ಪ ಕೆಲಸ ಇತ್ತು, ಇಂಪಾರ್ಟೆಂಟ್ ಕೆಲಸ ಅಂತ ಹೇಳ್ಬೋದು. ಅದನ್ನು ನಾನು ಮತ್ತೆ ನಿಮ್ಗೆ ಹೇಳ್ತೀನಿ ನಾನು ಎಲ್ಲಿ ಹೋಗಕ್ಕೆ ರೆಡಿ ಆಗಿದ್ದೆ ಅಂತ ಹೇಳಿ. ಬಟ್ ಒಂದು ನೆನಪಾತ್ ನನಗೆ ಒಂದು ವಿಡಿಯೋ ಮಾಡಬೇಕು ಅಂತ ಹೇಳಿ. ಸೊ ಹೀಗಾಗಿ ಫಟ್ ಅಂತ ಹೇಳಿ ಒಂದು ಐದು ಹತ್ತು ನಿಮಿಷನಾಗ ಆ ವಿಷಯದ ಬಗ್ಗೆ ಮಾತಾಡ್ಬಿಡ್ತೀನಿ. ನನ್ನ ಚಾನಲ್ ಒಳಗೆ ಸದ್ಯದಲ್ಲಿ ಟ್ರೋಲ್ ಆಗ್ತಾ ಇರುವಂಥ ಒಂದು ವಿಡಿಯೋ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದ್ರ ಬಗ್ಗೆ ನಾನು ಹೇಳ್ತೀನಿ ನೋಡ್ರಿ. ಯಾವ ವಿಡಿಯೋ ಬಗ್ಗೆಪ್ಪ ಅಂತಂದ್ರೆ, ನಾವು Laddumuthya ಅವರು ನಮ್ಮ ಮನೆಗೆ ಬಂದಿದ್ರು, ಅದನ್ನು ನಾನು ಒಂದು ಲಾಗ್ ಮಾಡಿ ಹಾಕಿದ್ದೆ. ಅದ್ರ ಬಗ್ಗೆ ಮೊದಲಿಗೆ ಅವರು ಎಲ್ಲಿರ್ತಾರ, ಅವ್ರ ಊರು ಯಾವುದು ಏನೋ ಗೊತ್ತಿಲ್ಲ. ಒಂದೇದಂದ್ರೆ ಎಲ್ಲಿ ಸಿಗ್ತಾರ ಅವ್ರು ಅನ್ನೋದು ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಇವು ಸಾಕಷ್ಟು ಕಮೆಂಟ್ಸ್ಗಳು ಬಂದವು, ಒಳ್ಳೆ ನನಗೆ ಕಾಲ್ ಕೂಡ ಬಂದವು, ಅವ್ರ ನಂಬರ್ ಕೇಳಾಕ, ಅವ್ರು ಎಲ್ಲಿ ಇರ್ತಾರಂತ ಕೇಳಾಕ, ಅವ್ರ ಅಡ್ರೆಸ್ ಕೇಳಾಕ. ಸಾಕಷ್ಟು ಜನ ಸ್ನೇಹಿತರು ನನಗೆ ಕಾಲ್ ಕೂಡ ಮಾಡ್ಯಾರ, ಹಾಗೆ ಕಮೆಂಟ್ ಕೂಡ ಮಾಡ್ಯಾರ. ಹಾಗೆ ನಾನು ಅದಕ್ಕೋಸ್ಕರ ಎಲ್ಲ ಸ್ನೇಹಿತರಿಗೆ ಏನು ಹೇಳ್ತೀನಿ ಅಂದ್ರೆ, ಕ್ಲಿಯರ್ ಆಗಿ ಅವ್ರು ಎಲ್ಲಿರ್ತಾರ ಅನ್ನೋದು ಗೊತ್ತಿಲ್ಲ, ಮತ್ತು ಅವ್ರ ಊರು ಯಾವುದು ಗೊತ್ತಿಲ್ಲ, ಮತ್ತು ಅವ್ರ ಫೋನ್ ನಂಬರ್, ಅವ್ರ ಕಾಂಟ್ಯಾಕ್ಟ್, ಅವ್ರನ್ನ ಕಾಂಟ್ಯಾಕ್ಟ್ ಹೆಂಗೆ ಮಾಡಬೇಕು, ಅವ್ರ ಫೋನ್ ನಂಬರು ಅದನ್ನು ಸಾಕಷ್ಟು ಜನ ಕೇಳಿರಿ. ಅವ್ರನ್ನ ಭೇಟಿ ಆಗಬೇಕು, ಮತ್ತೊಂದು ಏನೋ ಒಂದು ಒಂದು ಉದ್ದೇಶದಿಂದ ನನಗೆ ಕೇಳಿದರು. ಅವ್ರ ನಂಬರು ಕೂಡ ನಮ್ಗೆ ಗೊತ್ತಿಲ್ಲ, ಅವ್ರ ಫೋನ್ ನಂಬರ್ ಕೂಡ ನಮ್ಗೆ ಗೊತ್ತಿಲ್ಲ. ಮತ್ತು ಇಷ್ಟೆಲ್ಲ ಗೊತ್ತಿಲ್ಲ ಅಂತಂದ್ರೆ ನೀವು ಅವ್ರನ್ನ ಹೆಂಗೆ ಭೇಟಿ ಆದ್ರಿ, ಅವ್ರನ್ನ ನಿಮ್ಮ ಮನೆಗೆ ಹೆಂಗೆ ಕರೆಸ್ಕೊಂಡ್ರಿ ಅನ್ನೋದೊಂದು ಕ್ವಶನ್ ಬರ್ತೈತಿ. ಯಾರಿಗಾದ್ರೂ ಬರುವಂಥದ್ದೊಂದು ಪ್ರಶ್ನೆಗಳಂತನ ಹೇಳಬಹುದು. ಏನಪ್ಪಾ ಅಂತಂದ್ರೆ, ನಾ ದೇವರ ಒಂದು ಜಾತ್ರೆಗೆ, ಮ ದುರ್ಗಾದೇವಿಯ ಒಂದು ಜಾತ್ರಾ ಮಹೋತ್ಸವಕ್ಕೆ Laddumuthya ಅವರು ಬಂದಿರ್ತಾರಲ್ಲೇ, ಅವರು ಒಬ್ಬರು ಮನೆಯೊಳಗೆ ಉಳ್ಕೊಂಡಿರ್ತಾರ. ಸೊ ಅವ್ರ ಬಗ್ಗೆ ನಾವು ಸಾಕಷ್ಟು ಕೇಳಿದ್ವಿ. ಏನಪ್ಪಾ ಅಂತಂದ್ರೆ, ಅವ್ರು ಹೇಳಿದೆಲ್ಲ ಸತ್ಯ ಆಗ್ತಾವು, ಕಷ್ಟಗಳೆಲ್ಲ ಪರಿಹಾರ ಆಗ್ತಾವು, ಅವರ ನುಡಿಗಳು ಅಷ್ಟೊಂದು ಸತ್ಯವಾಗಿರ್ತಾವು ಅಂತ ಹೇಳಿ. ಯಾಕಂದ್ರೆ ಕಷ್ಟದಲ್ಲಿರುವಾಗ ಏನೋ ಒಂದು ನಮಗೆ ದಾರಿ ಸಿಗಾಕತೈತಂದ್ರೆ ನಾವು ಅದನ್ನ ಆ ದಾರಿನ ಬಳಸಾಕನ ಉತ್ತಮ ಅನ್ಕೊಳ್ತೀವಿ, ಒಳ್ಳೇದು ಅನ್ಕೊಳ್ತೀವಿ. ಏನೋ ನಮಗೆ ಎಲ್ಲಿ ದಾರಿ ಕಾಣದೇ ಇದ್ದಾಗ ಏನೋ ಒಂದು ದಾರಿ ಕಾಣಕತ್ತೈತಂದ್ರೆ ನಾವು ಅದ ದಾರಿಲೇ ಹೋಗಾಕ ಮನಸ್ಸು ಮಾಡ್ತೀವಿ, ಪರಿಹಾರ ಹುಡುಕೋತೀವಿ ಆ ದಾರಿಲೇ. ಸೊ ಅದೇ ರೀತಿ ನಮಗೂ ಸಾಕಷ್ಟು ಕಷ್ಟಗಳು, ಸಾಕಷ್ಟು ತೊಂದರೆಗಳು ಈ ಥರ ಇದ್ದಾಗ, ಸಾಕಷ್ಟು ಬೇಡಿಕೆಗಳು ಇದ್ದಾಗ, ಯಾರೋ ನಮ್ಗೆ ಹಿಂಗೆ ಇವ್ರ ಬಗ್ಗೆ ಅಂತಂದಾಗ ನಮಗೂ ಕೂಡ ಒಂದು ಭಾವನೆ, ಒಂದು ದೇವರ ಭಾವನೆ ಅವ್ರ ಮೇಲೆನ ಮೂಡ್ತೈತಿ. ಅವ್ರನ್ನೂ ನಾವು ನಂಬ ನಂಬಿ ಅವ್ರ ಹತ್ರ ಹೋಗ್ತೀವಿ. ಸೊ ನಾವು ನಮ್ಮ ಒಂದು ಏನಿದ್ದಪ್ಪ ನಮ್ಮ ಕಷ್ಟಗಳು ಅವ್ರ ಮುಂದೆ ಹೇಳ್ಕೊಳ್ತೀವಿ. ಅಂದರೆ ನಮ್ಮ ತಾಯಿಯವರು ಹೇಳ್ಕೊಳ್ತಾರ. ಆಮೇಲೆ ಎಲ್ಲರೂ ನಮ್ಮ ಮನೆಯೊಳಗೆ ಎಲ್ಲರೂ ಕೂಡ ಹೋಗಿರ್ತೀವಲ್ಲ, ಸೊ ಎಲ್ಲರೂ ಹೇಳ್ಕೊಳ್ತೀವಿ. ಅವರು ಹೇಳ್ತಾರೆ ಹಿಂಗೆ ಹಿಂಗೆ ಅಂತ ಹೇಳ್ತಾರೆ. ಸೊ ಅದನ್ನು ನಾವು ಏನು ಮಾಡ್ತೀವಂದ್ರೆ, ಸ್ವೀಕಾರ ಮಾಡಿ ಒಳ್ಳೇದಾಕೈತೆ ಅನ್ನೋ ಒಂದು ಭರವಸೆ ಮೂಡಿಸ್ಕೋತೀವಿ. ಮೂಡಿಸ್ಕೊಂಡಾದ ನಂತರ ಒಂದು ದಿವಸ ನಮ್ಮ ಕಾಕಾರ ನಮ್ಮ ಕಾಕಾರ ಗೊತ್ತ ಗೊತ್ತಿರ್ಬೋದು, ನಮ್ಮ ತಂದೆಯವರ ತಮ್ಮ ಅವರು, ಆದ್ರೆ ಈಗ ಅವ್ರು ನಮ್ಮ ಜೊತೆಗಿಲ್ಲ. ಅವ್ರು ಏನು ಮಾಡ್ತಾರ, ಇಲ್ಲ ನೀವು ಆ ಕಡೆ ಧಾರವಾಡ ಹುಬ್ಳಿ ಕಡೆ ಬಂದಾಗ ನಮ್ಮ ಮನೆಗೆ ಬರಬೇಕು. ಯಾಕಂದ್ರೆ ಅವ್ರನ್ನ ಒಂದು ದೇವರ ಸ್ಥಾನದೊಳಗೆ ಇಟ್ಟಿರ್ತೀವಿ ನಾವು. ದೇವರ ಸ್ಥಾನದೊಳಗೆ ಇಟ್ಟು ಅವ್ರಿಗೆ ಇನ್ವೈಟ್ ಮಾಡಿದ್ವಿ ನಾವು. ಈ ದೇವರ ಮನುಷ್ಯ ನಮ್ಮ ಮನೆಗೆ ಬಂದ್ರೆ ನಮ್ಮ ಮನೆಗೆ ಒಳ್ಳೇದಾಗ್ತದೆ, ನಮ್ಮ ಜೀವನಕ್ಕೆ ಒಳ್ಳೇದಾಗ್ತದೆ ಅಂತ ಹೇಳಿ ನಮ್ಮ ಕಾಕಾರ ಏನು ಮಾಡಿದ್ರು, ಇನ್ವೈಟ್ ಮಾಡಿದ್ರು. ಸೊ ಇನ್ವೈಟ್ ಮಾಡಿದ ತಕ್ಷಣ ಅವರು ಕೂಡ ಲಡ್ಡು ಮತ್ತು ಅಜ್ಜರು ಆ ಅಡ್ರೆಸ್ನು ಕೂಡ ಇಸ್ಕೊಂಡ್ರು ಕಾಕಾರ ಮನೆ. ಇಸ್ರ ಒಂದು ಖುಷಿ ಅದು, ಏನಪ್ಪಾ ದೇವ್ರಂಥ ಮನುಷ್ಯರ ನಮ್ಗೆ ಭೇಟಿ ಆದರು, ಅವ್ರು ಹೇ ನುಡ್ದಂತ ನಮ್ಗೆ ಆಕ್ಕೇತಿ, ಒಳ್ಳೇದಾಕೇತಿ ಅನ್ನೋ ಅತೀವವಾದ ನಂಬಿಕೆ. ನಾವು ನಂಬ್ತೀವಿ, ದೇವ್ರನ್ನು ನಂಬ್ತೀವಿ, ಮತ್ತು ನಾವು ದೇವ್ರಂದ್ರೂ ನಂಬ್ತೀವಿ. ಅದು ಸಾಕಷ್ಟು ಜನ ನಿಮ್ಮಂಥವ್ರು ಇದ್ದಾಗನ ಇಂಥ ಮೂಡ್ರು ಹುಡ್ತಾರ, ಹಂಗೆ ಹಿಂಗೆ ಸಾಕಷ್ಟು ಕಮೆಂಟ್ಸ್ಗಳನ್ನು ಹಾಕ್ಯಾರ. ಪರವಾಗಿಲ್ಲ, ಯಾಕಂದ್ರೆ ಅದನ್ನೇ ನನಗೇನ ಇಲ್ಲ, ಯಾಕಂದ್ರೆ ಅವ್ರು ಹೇಳಿದ ತಕ್ಕಂಗನ ನಡೀತಾ ಇದೆ ಈಗ ಹಂಗೆ ಅನ್ಕೊಂಡು. ಸೊ ಅದಾಯಿತು, ಜಾತ್ರೆ ಎಲ್ಲ ಆಯಿತು. ನಾವು ನಾವು ಮುಗಿಸ್ಕೊಂಡು ನಮ್ಮ ನಮ್ಮ ಊರಿಗೆ ಬಂದ್ವಿ. ಬಂದಾದ ನಂತರ ಒಂದು ಐದಾರು ತಿಂಗಳ ನಂತರ ಒಂದು ಐದಾರು ತಿಂಗಳ ನಂತರ ನಮ್ಮ ಕಾಕಾರಿಗೆ ಒಂದು ಕಾಲ್ ಬರ್ತೈತಿ, ಇಲ್ಲ ನಾನಿಲ್ಲಿ ಹುಬ್ಳಿಯಲ್ಲೇ ಇದ್ದೀನಿ, ನಾನು ನಿಮ್ಮ ಮನೆಗೆ ಬರಾಕತ್ತೀನಿ ಅಂತ ಹೇಳಿ. ಯಾರು ಲಡ್ಡು ಮುತ್ತೆ ಅವರು ಬೇರೆ ಯಾರ್ದೋ ಒಂದು ಫೋನ್ ತೊಗೊಂಡು ನಮ್ಮ ಕಾಕಾರ ನಂಬರಿಗೆ ಕಾಲ್ ಮಾಡಿರ್ತಾರೆ. ಯಾಕಂದ್ರೆ ನಾವು ಅಡ್ರೆಸ್ ನಂಬರ್ ಕೊಟ್ಟು ಬಂದಿರ್ತೀವಲ್ಲ, ಸೊ ಕಾಲ್ ಮಾಡ್ತಾರೆ, ನಾನು ನಿಮ್ಮ ಮನೆಗೆ ಬರಾಕತ್ತೀನಿ ಅಂತ ಹೇಳಿ. ಸೊ ಫುಲ್ ಅಂದ್ರೆ ಫುಲ್ ಖುಷಿಯಾಗಿ ಬಿಡ್ತಾರೆ ನಮ್ಮ ಕಾಕ, ದೇವ್ರ ಮನುಷ್ಯ ನಮ್ಮ ಮನೆಗೆ ಬರಾಕತ್ತಾರ ಅಂತ ಹೇಳಿ ಫುಲ್ ಅಂದ್ರೆ ಫುಲ್ ಖುಷಿಯಾಗಿ ಬಿಡ್ತಾರೆ. ಅದೇ ರೀತಿ ಅವ್ರಿಗೆ ಅಡ್ರೆಸ್ ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಸೊ ಅವರು ಅವ್ರ ಮನೆಗೆ ಬರ್ತಾರೆ ಹುಬ್ಳಿಗೆ. ಹುಬ್ಳಿಯಲ್ಲಿ ಇದ್ರು ಕಾಕ ಅವಾಗ, ಹುಬ್ಳಿಗೆ ಬರ್ತಾರೆ. ಬಂದಾದ ನಂತರ ಅವ್ರ ಜೊತೆ ಎಲ್ಲ ಮಾತಾಡ್ತಾರೆ, ಅದೆಲ್ಲ ಮಾಡ್ತಾರೆ. ಸೊ ಕಾಕ ಅವ್ರ ಮನೆಗೆ ಬಂದಾದ ನಂತರ ನಮಗೆಲ್ಲ ಕಾಲ್ ಮಾಡ್ತಾರೆ, ಇಲ್ಲ ಹಿಂಗೆ ಬಂದಾರ ನಿಮಗೂ ಒಳ್ಳೇದಾಗ್ತೈತಿ, ಬಂದವ್ರನ್ನ ಮನೆಗೆ ಕರ್ಕೊಂಡು ಹೋಗ್ರಿ, ಅವ್ರ ಮನೆಯೊಳಗೆ ಬಂದ್ರೆ ಮನೆಗೆಲ್ಲ ಒಳ್ಳೇದಾಗ್ತೈತಿ, ನಿಮಗೂ ಎಲ್ಲ ಕಷ್ಟಗಳ ಕಳೀಲಿ, ನಿಮಗೂ ಒಳ್ಳೇದಾಗಲಿ, ಬಂದವ್ರನ್ನ ಕರ್ಕೊಂಡು ಹೋಗ್ರಿ ಅಂತ ಹೇಳಿ. ಸೊ ನಾವು ಧಾರವಾಡಕ್ಕೆ ಹೋಗ್ತೀವಿ, ಹುಬ್ಳಿಗೆ ಹೋಗ್ತೀವಿ, ಅವ್ರನ್ನ ಕರ್ಕೊಂಡು ಬರ್ತೀವಿ. ಬರ್ತಾರ, ನನಗೂ ಎಲ್ಲಿಲ್ಲದ ಒಂದು ಸಂಭ್ರಮ ಅಂತಲೇ ಹೇಳ್ಬೋದು, ಏನಪ್ಪಾ ಇಂಥ ವ್ಯಕ್ತಿಗಳು ನಮ್ಮ ಮನೆಗೆ ಬಂದ್ರಲ್ಲ ಅಂತ ಹೇಳಿ ಒಂದು ಖುಷಿ. ಸೊ ಬರ್ತಾರ, ಬಂದಾದ ನಂತರ ಇಲ್ಲ ನಾನು ಇವತ್ತು ಇಲ್ಲೇ ಉಳ್ಕೋತೀನಿ, ನಾನು ಇಟ್ಕೋತೀರಿ ಇಲ್ಲೋ ಅಂತ ಕೇಳ್ತಾರ. ಅದು ಇನ್ನೂ ಒಂದು ಆನಂದ ಅಂತ ಹೇಳ್ಬೋದು. ಏನು ದೇವ್ರ ನಮ್ಮ ಮನೆಯೊಳಗೆ ಉಳ್ಕೊಳಕತ್ತಾರಲ್ಲ, ವಸ್ತಿ ಇರ್ತಾರಲ್ಲ, ಏನೇನದಾವ ಎಲ್ಲ ಪರಿಹಾರ ಆಗ್ಬಿಡ್ಲಿ ನಮ್ಮ ಅನ್ನೋದು ಒಂದು ಖುಷಿ. ಅವರು ಉಳ್ಕೋತಾರ, ನಾವು ಸಾಕಷ್ಟು ಎಲ್ಲ ಕೇಳ್ತೀವಿ. ಮತ್ತು ನಾವು ಉಳ್ಕೊಂಡ್ರೆ ನನಗೆ ನೆಕ್ಸ್ಟ್ ಡೇ ನಾನು ನೆಕ್ಸ್ಟ್ ಡೇ ಹಾಕೊಳ್ಳಿಕ್ಕೆ ನನಗೆ ಹೊಸ ಬಟ್ಟೆ ಬೇಕು ಅಂತಾರ. ಮತ್ತು ತಮ್ಮನ ಕೊಟ್ಟು ನಾನು ಹೊಸ ಬಟ್ಟೆನೂ ಅವ್ರಿಗೆ ತರಿಸ್ಕೊಡ್ತೀನಿ, ಅವ್ರ ಸೈಜೆಲ್ಲ ಕೇಳಿಬಿಟ್ಟು ತರಿಸ್ಕೊಡ್ತೀನಿ. ಅವರು ಕೂಡ ಉಳ್ಕೊಳ್ತಾರ ರಾತ್ರಿ. ಮತ್ತು ಅವ್ರಿಗೆ ಬೇಕಾದಂಥ ಅವ್ರಿಗೆ ಅವ್ರದ್ದೇ ಆದ ಕೆಲವೊಂದು ವ್ಯವಸ್ಥೆ ಇರ್ತಾವೆ ಮಲಗಲಿಕ್ಕೆ, ಅದನ್ನೆಲ್ಲ ಮಾಡ್ತೀವಿ. ಕೇಳಿ ಅವ್ರಿಗೆ ಬೇಕಾದಂಥ ಅಡುಗೆನೂ ಮಾಡ್ತೀವಿ, ಊಟ ಮಾಡ್ತಾರ, ಸಾಕಷ್ಟು ಹೊತ್ತು ಮಕ್ಕಳ ಜೊತೆ ಎಲ್ಲರ ಜೊತೆ ಮಾತಾಡ್ತಾರ, ಮಲಗ್ತಾರ.
ಸ್ನೇಹಿತರೆ, ನಾನು ಕಾರ್ ಏನು ತೊಗೊಂಡೋಗ್ಯಾರಲ್ಲ, ಆ ಫೈನಾನ್ಸಿಗೆ ಹೊಂಟಿದ್ದೆ, ರೆಡಿಯಾಗಿದ್ದೆ.
ಸೊ ಕಾಕ ಅವ್ರ ಮನೆಗೆ ಬಂದಾದ ನಂತರ ನಮಗೆಲ್ಲ ಕಾಲ್ ಮಾಡ್ತಾರ, ಇಲ್ಲ ಹಿಂಗೆ ಬಂದಾರ ನಿಮಗೂ ಒಳ್ಳೇದಾಗ್ತೈತಿ, ಬಂದವ್ರನ್ನ ಮನೆಗೆ ಕರ್ಕೊಂಡು ಹೋಗ್ರಿ, ಎಲ್ಲ ಮನೆಯೊಳಗೆ ಅವರು ಅವ್ರ ಒಂದು ಪಾದ ನಮ್ಮ ಮನೆಯೊಳಗೆ.
ಸೊ ನಾನು ಆಟೋ ಬುಕ್ ಮಾಡಿದ್ದೆ, ಯಾಕಂದರೆ ಗಾಡಿ ಅಂತೂ ಫೈನಾನ್ಸ್ನವ್ರು ಒಯ್ದು ಬಿಟ್ಟಾರ. ಸೊ ಆಟೋ ಬಂತು, ಹಾಗಾಗಿ ನಾನು ಅಲ್ಲಿಗೆ ಸ್ಟಾಪ್ ಮಾಡಿದೆ. ಲಡ್ಡು ಮುತ್ಯ ಅಂತ ಹೇಳ್ತಾ ಇದ್ದೆ ಅಲ್ಲ.
ಅವ್ರ ಮನೆಯೊಳಗೆ ಬಂದ್ರೆ ಮನೆಗೆಲ್ಲ ಒಳ್ಳೇದಾಗ್ತೈತಿ, ನಿಮಗೂ ಎಲ್ಲ ಕಷ್ಟಗಳು ಕಳೀಲಿ, ನಿಮಗೂ ಒಳ್ಳೇದಾಗಲಿ, ಬಂದವ್ರನ್ನ ಕರ್ಕೊಂಡು ಹೋಗ್ರಿ ಅಂತ ಹೇಳಿ. ಸೊ ನಾವು ಧಾರವಾಡಕ್ಕೆ ಹೋಗ್ತೀವಿ, ಹುಬ್ಳಿಗೆ ಹೋಗ್ತೀವಿ, ಅವ್ರನ್ನ ಕರ್ಕೊಂಡು ಬರ್ತೀವಿ. ಸೊ ನಮ್ಮ ಮನೆಯೊಳಗೆ ಬರ್ತಾರ, ನನಗೂ ಎಲ್ಲಿಲ್ಲದ ಒಂದು ಸಂಭ್ರಮ ಅಂತಲೇ ಹೇಳ್ಬೋದು. ಏನಪ್ಪ ಇಂಥ ವ್ಯಕ್ತಿಗಳು ನಮ್ಮ ಮನೆಗೆ ಬಂದ್ರಲ್ಲ ಅಂತ ಹೇಳಿ ಒಂದು ಖುಷಿ. ಬರ್ತಾರ. ಸೊ ಬರ್ತಾರ, ಬಂದಾದ ನಂತರ ಇಲ್ಲ ನಾನು ಇವತ್ತು ಇಲ್ಲೇ ಉಳ್ಕೋತೀನಿ, ನಾನು ಇಟ್ಕೋತೀರೋ ಇಲ್ಲೋ ಅಂತ ಕೇಳ್ತಾರ. ಅದು ಇನ್ನೂ ಒಂದು ಆನಂದ ಅಂತ ಹೇಳ್ಬೋದು. ಏನು ದೇವ್ರ ನಮ್ಮ ಮನೆಯೊಳಗೆ ಉಳ್ಕೊಳಕತ್ತಾರಲ್ಲ, ವಸ್ತಿ ಇರ್ತಾರಲ್ಲ, ನಮ್ಮ ಎಲ್ಲ ಪರಿಹಾರ ಆಗಲಿ, ಏನೇನದಾವ ಎಲ್ಲ ಪರಿಹಾರ ಆಗಿಬಿಡ್ಲಿ ನಮ್ಮ ಅನ್ನೋದು ಒಂದು ಖುಷಿ. ಅವರು ಉಳ್ಕೋತಾರ, ನಾವು ಸಾಕಷ್ಟು ಎಲ್ಲ ಕೇಳ್ತೀವಿ. ಮತ್ತು ನಾವು ಉಳ್ಕೊಂಡ್ರೆ ನನಗೆ ನೆಕ್ಸ್ಟ್ ಡೇ ಸ್ನಾನ ಮಾಡಿ ಹಾಕೊಳ್ಳಿಕ್ಕೆ ಹೊಸ ಬಟ್ಟೆ ಬೇಕು, ನಾನು ನೆಕ್ಸ್ಟ್ ಡೇ ಹಾಕೊಳ್ಳಿಕ್ಕೆ ನನಗೆ ಹೊಸ ಬಟ್ಟೆ ಬೇಕು ಅಂತಾರ. ಮತ್ತು ತಮ್ಮನ ಕೊಟ್ಟು ನಾನು ಹೊಸ ಬಟ್ಟೆನೂ ಅವ್ರಿಗೆ ತರಿಸ್ಕೊಡ್ತೀನಿ, ಅವ್ರ ಸೈಜೆಲ್ಲ ಕೇಳಿಬಿಟ್ಟು ತರಿಸ್ಕೊಡ್ತೀನಿ. ಅವರು ಕೂಡ ಉಳ್ಕೊಳ್ತಾರ ರಾತ್ರಿ. ಮತ್ತು ಅವ್ರಿಗೆ ಬೇಕಾದಂಥ ಅವ್ರಿಗೆ ಅವ್ರದ್ದೇ ಆದ ಕೆಲವೊಂದು ವ್ಯವಸ್ಥೆ ಇರ್ತಾವೆ ಮಲಗಲಿಕ್ಕೆ, ಅದನ್ನೆಲ್ಲ ಮಾಡ್ತೀವಿ. ಅವ್ರಿಗೆ ಬೇ ಉಣ್ ಊಟ ಮಾಡುವಂಥ ಅಡುಗೆನ ಮಾಡ್ತೀವಿ, ಕೇಳಿ ಅವ್ರಿಗೆ ಬೇಕಾದಂಥ ಅಡುಗೆನೂ ಮಾಡ್ತೀವಿ. ಊಟ ಮಾಡ್ತಾರ, ಸಾಕಷ್ಟು ಹೊತ್ತು ಮಕ್ಕಳ ಜೊತೆ ಎಲ್ಲರ ಜೊತೆ ಮಾತಾಡ್ತಾರ, ಮಲಗ್ತಾರ. ಮುಂದೆ ಕಂಟಿನ್ಯೂ ಮಾಡ್ತೀನಿ.
ಸ್ನೇಹಿತರೆ, ಮೇನಾಗಿ ಅವತ್ತಿನ ದಿವಸ ನಾ ಎಲ್ಲಿ ಹೋಗೋಕೆ ರೆಡಿ ಆಗಿದ್ದೆಪ್ಪ ಅಂತಂದ್ರೆ, ನನ್ನ ಕಾರನ್ನು ಫೈನಾನ್ಸ್ನವ್ರು ಒಯ್ದಿದ್ರು ಹಿಂದಿನ ದಿವಸ. ಸೊ ನಾನು ಪೈ ಫೈನಾನ್ಸಿಗೆ ಹೋಗೋಕೆ ರೆಡಿಯಾಗಿದ್ದೆ. ಆವಾಗ ನನಗೆ ಇದೊಂದು ಲಡ್ಡು ಮುತ್ಯಾರ್ದೊಂದು ನೆನಪಾಗಿ ನಾನು ಆ ಅಷ್ಟೇ ಮಾತಾಡ್ತಾ ಇದ್ದೆ. ಬಟ್ ಅಷ್ಟರಲ್ಲಿ ಆಟೋ ಬಂತು. ಆಟೋ ಬುಕ್ ಮಾಡಿದ್ದೆ ನಾನು, ಆಟೋ ಬಂತು, ಹಿಂಗಾಗಿ ಅಲ್ಲಿಗೆ ನಾನು ಕಟ್ ಮಾಡಿದ್ದೆ. ಬಟ್ ನಂತರದಲ್ಲಿ ಬಂದು ನನಗೆ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಈಗ ನಾನು ಅದನ್ನು ನಿಮ್ಗೆ ಹೇಳ್ತಾ ಹೋಗ್ತೇನೆ ನೋಡಿರಿ ಏನಾಯ್ತು ಅಂತ ಹೇಳಿ. ಸೊ ಅದನ್ನೆಲ್ಲ ವ್ಯವಸ್ಥೆ ಅಂದ್ರೆ ಲಡ್ಡು ಮುತ್ತೆಯವ್ರಿಗೆ ರಾತ್ರಿ ಉಳ್ಕೊಳ್ಳಿಕ್ಕೆಲ್ಲ ವ್ಯವಸ್ಥೆ ಮಾಡಿ ಆದ ನಂತರ ಮತ್ತು ಸಾಯಂಕಾಲ ತಂಗಿ ಮನೆಗೂ ಹೋಗಿದ್ರು ಅವರು, ಮಾಮಾರ ಅಲ್ಲಿನೂ ಬ ಕರ್ಕೊಂಡು ಹೋಗಿದ್ರು. ಸೊ ಅಲ್ಲಿ ಹೋದಲ್ಲಿ ಫ್ಯಾನ್ ತಿರುಗೋ ಫ್ಯಾನ್ ನಿಲ್ಲಿಸೋದೊಂದು ಅದನ್ನು ತಂಗಿಯವ್ರ ಮನೆಯಲ್ಲೇ ಮಾಡಿದರು. ನಮಗೂ ಕೂಡ ಆಶ್ಚರ್ಯ ಅನ್ನಿಸ್ತು, ಯಾಕಂದ್ರೆ ನಮಗೆ ಗೊತ್ತಿರಲಿಲ್ಲ ಈ ಥರ ಎಲ್ಲ ಮಾಡಿದ್ರೆ ಏನಪ್ಪ ಓಡೋ ಫ್ಯಾನನ್ನು ನಿಲ್ಲಿಸಿದ್ರಲ್ಲ ಅನ್ನೋದು ಒಂದು ನಿಜವಾಗ್ಲೂ ಅದು ಪವಾಡ ಅಂತಾರಲ್ಲ, ಆ ಥರನ ನಾವು ಪವಾಡನ ಮಾಡ್ತಾರಲ್ಲಪ್ಪ ಇವರು ಅಂತಲೇ ಅಂದ್ಕೊಂಡ್ವಿ. ನನಗೆ ಕಮೆಂಟ್ ಕೂಡ ಮಾಡಿದರು ಈ ಒಂದು ವಿಡಿಯೋ ನೋಡಿ ಒಬ್ಬರು, ಏನ್ವಾ ನೀನು ಸೈನ್ಸ್ ಓದೇ ಇಲ್ವಾ, ಗೊತ್ತೇ ಇಲ್ವಾ ನಿನಗೆ ಅಂಥೇಳಿ. ನಿಜವಾಗ್ಲೂ ಬ್ರದರ, ಅಷ್ಟರ ಮಟ್ಟಿಗೆ ನಾನು ಸೈನ್ಸ್ ನನಗೆ ನಿಜವಾಗ್ಲೂ ಓಡು ಫ್ಯಾನ್ ನಿಲ್ಲಿಸೋಷ್ಟು ಸೈನ್ಸ್ ಗೊತ್ತಿರಲಿಲ್ಲ. ಅವ್ರು ಮಾಡಿದಾಗ ನನಗೆ ಆಶ್ಚರ್ಯನ ಆಗಿತ್ತು. ಅದನ್ನ ನಾನು ವಿಡಿಯೋ ಒಳಗೆ ಅದನ್ನು ತಿಳಿಸಿದ್ದೆ.
ನಿಜವಾಗ್ಲೂ ಒಂದು ಪವಾಡ ಅಂದ್ಕೊಂಡೆ ನಾನು ಕೂಡ ಅದನ್ನು ತಿಳಿಸಿದ್ದೆ. ಅಲ್ಲಿ ತಂಗಿ ಮನೆಯದೆಲ್ಲ ಅದನ್ನು ಅದನ್ನೆಲ್ಲ ಮಾಡಿ ಬಂದಾದ ನಂತರ ರಾತ್ರಿ ಹೇಳಿದೆ ಅವ್ರಿಗೆ ಏನೇನು ಊಟ ಮಾಡ್ತಾರಂತ ಅವ್ರು ನನಗೆ ಹೇಳಿದ್ರಲ್ಲ, ಅದ್ರ ಪ್ರಕಾರ ನಾನು ಅಡುಗೆ ಮಾಡಿದ್ದೆ. ಸೊ ಊಟ ಕೂಡ ಮಾಡಿದರು. ಆಮ್ಯಾಗ ಮಲಗಲಿಕ್ಕೆ ಅವ್ರಿಗೇನು ವ್ಯವಸ್ಥೆ ಬೇಕಾಗಿತ್ತು ಅದನ್ನು ಮಾಡಿದ್ವಿ. ಮತ್ತು ಬೆಳಗ್ಗೆ ಹಾಕ್ಕೊಳ್ಳಿಕ್ಕೆ ಬಟ್ಟೆ ಅಂದರು ಅದನ್ನು ತರಿಸಿಟ್ಟಿದ್ದೆ ಕೂಡ ನಾನು. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆದರು, ಮತ್ತು ಬಟ್ಟೆ ಗಿಟ್ಟೆ ಎಲ್ಲ ಉಟ್ಕೊಂಡು ರೆಡಿ ಆದರು. ಬೆಳಗ್ಗೆ ಟಿಫನ್ ಚಿಕ್ಕಮ್ಮ ಮನೆಗೆ ಮಾಡ್ತೀನಿ ಅಂದಿದ್ರು, ಕಾಕ ಮನೆಗೇ. ನಾನು ಅಲ್ಲೇ ಬಂದು ಟಿಫನ್ ಮಾಡ್ತೀನಿ ಅಂತ ಹೇಳಿಬಿಟ್ಟಿದ್ರು. ಆದರೂ ಕೂಡ ನಾವು ಹಂಗೆ ಹೆಂಗೆ ಕಳ್ಸೋದು ಬೆಳಗ್ಗೆ, ಮತ್ತು ಅವ್ರಿಗೆ ಒಂಚೂರು ಟಿಫನ್ ಮಾಡಿದ್ವಿ. ಟಿಫನ್ ಮಾಡಿ ಮಾಡಿ ಆದ ನಂತರ ಇನ್ನೇನು ಹೊರಡೋ ಸಮಯ ಎಲ್ಲರೂ ನಮಸ್ಕಾರ ಮಾಡಿ ಆಶೀರ್ವಾದ ತೊಗೊಳ್ತಾ ಇದ್ವಿ. ತೊಗೊಳ್ಳೋ ಟೈಮ್ನಾಗ ನಮ್ಮ ತಮ್ಮ ಅವರಿಗೆ ದಕ್ಷಿಣೆ ಕೊಡೋಕೆ ಹೋದ ಹೋದ ಸೊ ಅವ್ರೇನು ತೊಗೊಳ್ಳಿಲ್ಲ. ನಾ ಏನು ಕೇಳಿದ್ನಿ ನಾನು ನಿನಗೆ ಹಂಗೆ ಹಿಂಗೆ ಅಂಥೇಳಿ ತೊಗೊಳ್ಳಿಲ್ಲ. ಇಲ್ಲ, ನಮ್ಮ ಭಕ್ತಿಲೇ ನಾ ಕೊಡಾಕತ್ತಿದ್ದೆ, ನನ್ನ ನನ್ನ ಕೈಲಿ ಎಷ್ಟಾಗ್ತಿತ್ತು ಅಷ್ಟು ನಾನು ಭಕ್ತಿ ಕೊಡಾಕತ್ತೀನಿ ಅಂತ ಹಿಂಗೆ ನಾವು ಹೇಳ್ತೀವಲ್ಲ ಹಿಂಗಂತ ಹೇಳ್ದ. ಹೌದು, ಹಂಗಾರೆ ನಾ ಎಷ್ಟು ಕೇಳ್ತೀನಿ ಅಷ್ಟೇ ಕೊಡ್ತೀನೋ ಅಂತಂದ್ರೆ, ಸೊ ಹಂಗೆ ಜಾಸ್ತಿ ಮಾಡ್ತಿರ್ತಾರೆ ಬಿಡು ಅಂಥೇಳಿ ನಾವು ಏನು ಮಾಡಿದ್ವಿ, ಆಯಿತು ಕೊಡ್ತೀವಿ ಅಂತಂದ್ವಿ. ಅಂದ್ರೆ ಅವ್ರು ತೊಗೊಳ್ಳೋದೇ ಇಲ್ಲಲ್ಲ, ಇವ್ರೇನು ತೊಗೊಳಂಗಿಲ್ಲ ಹಂಗೆ ಹೇಳ್ತಾರೆ ಬಿಡು ಅಂಥೇಳಿ. ಸರಿ ಹಂಗಂದ್ರೆ ಒಂದು ಎರಡು ಸಾವಿರ ಕೊಡ್ತೀಯಾ? ಹ್ಞೂ ಅಂತಂದ ತಮ್ಮ. ನಾಲ್ಕು ಸಾವಿರ ಕೊಡ್ತೀಯಾ? ಹ್ಞೂ ಅಂದ ತಮ್ಮ. ಹಂಗೆ ಅದು ಹಂಗೆ ಬೆಳೀತಾ ಬೆಳೀತಾ ಒಂದು ದೊಡ್ಡ ಅಮೌಂಟಿಗೆನ ಹೋತು. ಆಮೇಲೆ ಏನಂದ್ಬಿಟ್ರು, ಸರಿ ಹಾಗಿದ್ರೆ ಕೊಡು ಅಂತಂದರು. ಅನ್ನತ್ಲೆ ಅಂದ್ರೆ ಈಗಿಲ್ಲ ನನ್ನ ಹತ್ರ, ಇಲ್ಲಿಲ್ಲ ಅಂದ್ರೆ ಎಷ್ಟೊತ್ತಿಗೆ ತಂದು ಕೊಡ್ತೀಯ ಅಂತಂದರು. ಸೊ ಟೈಮ್ ಬೇಕು, ಎಷ್ಟು ಟೈಮ್ ಬೇಕು ಅಂದು, ಒಂದು ತಾಸರ ಬೇಕು ರೀ ಅಂದು. ತಮ್ಮನ ಹತ್ರ ಪಾಪ ಅಷ್ಟು ದೊಡ್ಡ ಅಮೌಂಟ್ ಇರಲೇನೇ ಇಲ್ಲ. ಯಾವಾಗೂ ನಾವು ಅಷ್ಟು ಇಟ್ಕೊಂಡಿರೂ ಇರಂಗಿಲ್ಲ ಬಿಡಿರಿ, ಅಂಥ ಪರಿಸ್ಥಿತಿ ನಮ್ದು ಇಲ್ಲ, ಅಷ್ಟು ಅಮೌಂಟ್ ಇಟ್ಕೊಳ್ಳೋ ಅಷ್ಟು. ಮತ್ತು ಕೇಳಾಕತ್ತಾರಲ್ಲ, ಏನಿದು ಪರೀಕ್ಷೆ ಮಾಡ್ದಂಗೆ ಆತಲ್ಲ. ಯಾಕಂದ್ರೆ ನಾವು ಅವ್ರನ್ನ ಹೇಳ್ದ ಹಾಗೆ ಒಂದು ದೇವ್ರು ಅಂದ್ಕೊಂಡನ, ಏನಪ್ಪ ಇವ್ರು ಕೇಳ್ಯಾರ, ನಾವು ಇಲ್ಲಂದ್ರೆ ಏನಾರ ಆದೀತಲ್ಲ ಹಂಗಲ್ಲ ಅಂದ್ಕೊಂಡು ತಮ್ಮ ಹೋದ. ಹೋಗಿ ನಾಲ್ಕಾರು ಫ್ರೆಂಡ್ಸ್ ಕಡೆ ಅಡ್ಡಾಡಿ ಆ ಒಂದು ಅಮೌಂಟನ್ನು ಸೆಟ್ ಮಾಡ್ಕೊಂಬಂದ. ಸೆಟ್ ಮಾಡ್ಕೊಂಡು ಬಂದು ಅಲ್ಲಿವರೆಗೇನು ಕೂತಿದ್ರು ಅವ್ರು, ಹಂಗೆ ನಮ್ಮ ಜೊತೆ ಮಾತಾಡ್ತಾನೆ ಕೂತಿದ್ರು. ಒಂದು ತಾಸು ಬಿಟ್ಟು ತಮ್ಮ ಬಂದ. ತಮ್ಮ ಬಂದು ಆ ಒಂದು ಅಮೌಂಟ್ ಅವ್ರು ಏನು ಹೇಳಿದ್ರು ಅದನ್ನು ಕೊಟ್ಟ. ಕೊಟ್ಟರೆ ಎಲ್ಲರಿಗೆ ಏನಂದ್ರೆ ಅವರು ತೊಗೊಳಂಗಿಲ್ಲ, ವಾಪಸ್ ಕೊಡ್ತಾರೆ ಅನ್ನೋದೊಂದು ಭಾವನೆ. ಸೊ ಕೊಟ್ಟ ತಕ್ಷಣ ಅಂದ್ರೆ ಅವರು ನನಗೆ ಹೌದಲ್ಲ ಇವು ಅಂತಂದ್ರೆ, ಹೌದು ನಿಮ್ಗೆ ಇವು, ನೀವೇ ಕೇಳಿರಲ್ಲ ನಿಮ್ಗೆ ಇವು ಅಂದ್ರೆ ನಮ್ಮ ಮನಸ್ಸೊಳಗೇನೋ ಅವ್ರು ತೊಗೊಳಂಗಿಲ್ಲ ಅನ್ನೋದು ಒಂದು ಭಾವನೆ. ಅನ್ನತ್ಲೇ ಅವರು ಇಟ್ಕೊಂಬಿಟ್ರು, ಕೊಡಲೇನೇ ಇಲ್ಲ ಅಮೌಂಟನ್ನು. ಹೋಗಲಿ ಬಿಡು, ಹುಬ್ಳಿಗೆ ಹೋಗ್ತಾರಲ್ಲ ಕಾಕಾರ ಮನೆಗೆ, ಅಲ್ಲಿ ಕೊಡ್ಬೋದು ಅನ್ನೋ ಅಂದ್ಕೊಂಡ್ವಿ ನಾವು. ಸೊ ಅವ್ರು ಅಮೌಂಟನ್ನು ಕೊಡಲೇನೇ ಇಲ್ಲ. ಕೊಡಲೇನೇ ಇಲ್ಲ ಅನ್ನೋತ್ಲೆ ಅದೊಂದು ಬೇಜಾರು, ಯಾಕಂದ್ರೆ ಇದ್ದಿದ್ದೇನೂ ಇಲ್ಲ, ಏನಪ್ಪ ಇದು ಅಂತ ಹೇಳಿ. ನೋಡಿರಿ ದೇವ್ರು ನಿಜವಾಗ್ಲೂ ಕೇಳಂಗಿಲ್ಲ, ನಮ್ಮ ಮನ್ಸಿಗೆ ಒಂದಷ್ಟು ನಾವು ಹಾಕ್ತೀವಿ, ದೇವ್ರು ಕೇಳ್ದಷ್ಟು ಕೊಡ್ತೀವಿ ಅಂತೀವಿ. ನಿಜವಾಗ್ಲೂ ದೇವ್ರ ಬಂದು ಕೇಳಿದ್ರಂದ್ರೆ ನಾವು ಯಾರೂ ಕೊಡ್ತಿದ್ದಿಲ್ಲ. ಫಾರ್ ಎಕ್ಸಾಂಪಲ್ ನೈವೇದ್ಯ, ಹಬ್ಬ ಹುಣ್ಣಿಮೆಗೆ ಸಾಕಷ್ಟು ನೈವೇದ್ಯಗಳನ್ನು ಮಾಡ್ತೀವಿ ನಾವು. ನಿಜವಾಗ್ಲೂ ದೇವರ ಉಂಡಿದ್ರೆ ನಾವು ಮಾಡ್ತಿದ್ವೋ ಇಲ್ಲೋ ಗೊತ್ತಿಲ್ಲ. ಈ ಮನುಷ್ಯನ ಒಂದು ಸ್ವಭಾವನ ಹಂಗಿರ್ತೈತೆ ಅಂತ ಹೇಳಿ.
ಅಂದರೆ ನಿಜವಾಗ್ಲೂ ದೇವ್ರು ಬಂದು ಊಟ ಮಾಡಿದ್ರೆ, ನಾವು ಮಾಡಿದಂಥ ನೈವೇದ್ಯ ನಾವು ಯಾವಾಗ್ಲೂ ಅದು ಬೇಕು ಇದು ಬೇಕಂತ ಕೇಳಿ ನೈವೇದ್ಯ ಮಾಡಿಸಿ ಊಟ ಮಾಡ್ಕೊಂಡು ಹೋಗಿದ್ರೆ ಯಾರೂ ಹಬ್ಬ ಹುಣ್ಣಿಮೆ ಮಾಡತ್ತಿದ್ದಿಲ್ಲೇನೋ ಅಂತ ನನಗೆ ಅನ್ನಿಸ್ತಿತ್ತಪ್ಪ. ಆ ಒಂದು ಭಾವನೆ ನಮಗೂ ಅವತ್ತು ಬಂತು, ಏನು ಇವರು ಕೊಡಲೇ ಇಲ್ಲಲ್ಲ ಅನ್ನೋ ಒಂದು ಭಾವನೆ ಬಂತು. ಆಮೇಲೆ ಕಾಕಾರ ಮನೆಗೆ ಹೋದ್ವಿ. ಕಾಕಾರ ಮನೆಗೆ ಹೋದ್ಮೇಲೆ ಅಲ್ಲಿನೂ ಚಿಕ್ಕಮ್ಮ ಟಿಫನ್ ಮಾಡಿದರು. ಬಟ್ ಇಲ್ಲಿ ಮಾಡಿದ್ರಲ್ಲ ಅಲ್ಲೇ ಟಿಫನ್ ತಿನ್ನಲಿಲ್ಲ ಅವರು. ಇಲ್ಲ ನಾವು ಅಲ್ಲೇ, ನಾನೀಗ ಅರ್ಜೆಂಟ್ ಒಂದು ಕಡೆ ಹೋಗಬೇಕು ಅಂತಂದ್ರೆ. ಸೊ ಸರಿ ಅಂತಂದು ಎಲ್ಲಿ ಹೋಗಿದ್ರಪ್ಪ ಅಂತಂದ್ರೆ ಅವರು ಶೆಟ್ಟರ್ ಅವ್ರ ಮನೆಗೇನೋ ಹೋಗೋದಿತ್ತು ಅವ್ರು. ಸರಿ ನಾನು ಅಲ್ಲಿ ಹೋಗಬೇಕು, ನನಗೊಂದು ವೆಹಿಕಲ್ ಅರೇಂಜ್ ಮಾಡಿಕೊಡ್ರಿ ಅಂತಂದ್ರೆ. ಆಮೇಲೆ ನಮ್ದು ಕಾರ್ನಾಗ ಹೋಗಿದ್ರಲ್ಲ, ಸರಿ ಬಿಡು ಇದ್ರಾಗ ಹೋಗಿ ಬಂದ್ರಾತ, ನಾನು ಆಮೇಲೆ ಬೇರೆ ಮತ್ತೆ ಯರಗಟ್ಟಿಗೆ ಹೋಗಬೇಕು ಅಂತಂದ್ರೆ. ಅವ್ರು ಆ ಥರ ಅಡ್ಡಾಡ್ತಾನೆ ಇರ್ತಾರೆ ಸ್ನೇಹಿತರೆ, ಹಂಗೆ ಅಂದ್ಕೊಂಡು ನಾವು ಸುಮ್ಮಾಗ್ಬಿಟ್ವಿ. ಆ ನಂತರ ಏನೈತಿ, ಮತ್ತೆ ಕಾಕಾರ ಮನೆಯೊಳಗನ ಮತ್ತು ಆ್ಯಸ್ ಯೂಶ್ವಲ್ ಹೊರಡೋಕೆ ಟೈಮ್ ಆತಲ್ಲ, ಹಾಗೆ ಮಾತಿಗೆಲ್ಲ ಕೂತ್ವಿ. ನಮ್ಮ ಕಾಕರಿಗೆ ಆ ಟೈಮ್ನಾಗ ಆರಾಮಿರಲಿಲ್ಲ, ಕ್ಯಾನ್ಸರ್ ಆಗಿ ಅವ್ರು ಏನು ತೀರಿ ಹೋದ್ರಲ್ಲ, ಆ ಒಂದು ಕ್ಯಾನ್ಸರಿಂದನ ಬಳಲ್ತಾ ಇದ್ರು ಅವ್ರ ಪಾಪ, ಆರಾಮಿರಲಿಲ್ಲ ಅವರಿಗೆ. ಆಮ್ಯಾಗ ಏನೈತಿ, ಎತ್ತಾಗರ ದೇವ್ರು ಬಂದಾನ, ನನಗೆ ಆರಾಮ ಆಗ್ಬೋದಲ್ಲ, ಆರಾಮ ಆಗ್ತೈತಿ ಅಂತ ಒಂದು ನಮ್ಮ ಕಾಕ ಯಾವಾಗ್ಲೂ ಒಂದು ಎನರ್ಜೆಟಿಕ್ ಮನುಷ್ಯ ರೀ. ಅವನಿಗೆ ಅವ್ರು ಯಾವಾಗ್ಲೂ ಅಂದ್ರೆ ಪಾಸಿಟಿವ್ ಆಗಿನಾಗ ವಿಚಾರ ಮಾಡುವಂಥ ಮನುಷ್ಯ ಅವ್ರು. ಅಷ್ಟೊಂದು ಖುಷಿಯಾಗಿಬಿಟ್ಟಿತ್ತು ಅವ್ರಿಗೆ, ಅವ್ರು ಬಂದಾರ ನಾ ಆರಾಮಾಗ್ತೀನಿ, ಮೊದಲ್ನಂಗೆ ಆಗ್ತೀನಿ ಅಂಥೇಳಿ. ನಮಗೂ ಒಂದು ಆಸೆ ಅದೇ ಇತ್ತು, ಈಗ ದೇವ್ರು ಅಂದ್ಕೊಂಡೇವಿ, ಆ ದೇವ್ರ ಬಂದಾರ ಅನ್ನೋ ಒಂದು ಭಾವನೆನೇ ಇತ್ತು. ಬಟ್ ನನಗೆ ಒಂದು ಅಳಕ್ಕೆ ಏನಾಗ್ಬಿಡ್ತಂದ್ರೆ, ಇಲ್ಲಿ ಮನೆಯೊಳಗೆ ಆದ ಇನ್ಸಿಡೆಂಟಿಂದ ಸ್ವಲ್ಪ ಅವ್ರ ಮ್ಯಾಗ ವಿಶ್ವಾಸ ಸ್ವಲ್ಪ ಹಿಂದೆ ಮುಂದೆ ಆಗಕತ್ತಿತ್ತು. ಕಾಕಾರ ಮನೆಯೊಳಗೆ ಹೋಗೋರಾಗ ಅಂದ್ರೆ ಏನಪ್ಪ ಇವರು ಐದುನೂರು ರೂಪಾಯಿ ಕೊಟ್ಟಾಗ ನಾನು ಕೇಳಿದ್ದೆನ ಅಂಥೇಳಿ ವಾಪಸ್ ಕೊಟ್ಟರು, ಮತ್ತು ಇಷ್ಟೊಂದು ದೊಡ್ಡ ಅಮೌಂಟ್ ಕೊಟ್ಟಾಗ ಕೊಡ್ತಾರೆ ಅಂದ್ಕೊಂಡು ಇವ್ರು ಇಟ್ಕೊಂಡ್ಬಿಟ್ರಲ್ಲ, ಕೊಡ್ತಾರೋ ಇಲ್ಲೋ, ಹಿಂಗೆ ಏನು ಇವರು ಇಸ್ಕೊಂಗೇನು ಇಸ್ಕೊಂಗಿಲ್ಲ ಅಂದು ಇಸ್ಕೊಂಡ್ರಲ್ಲ ಅಂತ ಒಂಥರ ಅವ್ರ ಮ್ಯಾಗ ಏನೋ ಒಂಥರ ಸಣ್ಣ ಇದು ಭಾವನೆ ಹುಟ್ಬಿಡ್ತು ನನಗೆ. ಆಮೇಲೆ ಕಾಕಾರ ಮನೆಗೆ ಹೋದ್ವಿ, ಸಿ ಸೇಮ್ ಸಿಚುವೇಶನ್ ಅಲ್ಲಿನೂ ಸ್ಟಾರ್ಟ್ ಆಯ್ತು. ಕಾಕ ಸ್ವಲ್ಪ ಅಮೌಂಟ್ ಕೊಡೋಕೆ ಹೋದರು. ನಾ ಹೆಂಗಿದ್ದೆ ಅಂದ್ರೆ Laddumuthya ಅವ್ರ ಎದುರಿಗೆ ನಿಂತು ನಾನು ವಿಡಿಯೋ ತೊಗೊಳ್ತಾ ಇದ್ದೆ. ಕಾಕ ನನಗೆ ನನಗೆ ಬೆನ್ನಾಗಿತ್ತು ಕಾಕ ಚಿಕ್ಕಮ್ಮಾರ್ದು. ಅಂದ್ರೆ ನಾನು ಅವ್ರಿಗೆ ಕೊಡಬೇಡ್ರಿ, ಈ ಥರ ನಾವು ಕೊಟ್ಟೇವಿ ಮೋಸ ಹೋಗ್ತೀರಿ ಅಂತ ಹೇಳ್ಬೇಕು ಅನ್ನೋರಾಗ ಅಂದ್ರೆ ಆಪ್ಷನ್ನೇ ಇರಲಿಲ್ಲ. ಅವರು ಅವರು ಅವರ ಒಂದು ಭಕ್ತಿ ಒಳಗೆ ಲೀನ್ ಆಗಿಬಿಟ್ಟಿದ್ರು ಕಾಕ ಚಿಕ್ಕಮ್ಮ ಅಂತ ಹೇಳ್ಬೋದು. ಸೊ ನನಗೆ ಹೇಳುವಷ್ಟು ಆಸ್ಪದನ ಆಗಲಿಲ್ಲ. ಹಂಗೆ ಅದ ಸಿಚುವೇಶನ್ ಸೇಮ್ ನಮ್ಮ ಮನೆಯೊಳಗೆ ಏನು ತಮ್ಮಗಾತ ಸೇಮ್ ಅದ ಆಯ್ತು ಅಲ್ಲಿನೂ ಕೂಡ. ಕೊಡ್ತೀರಿ, ಎಷ್ಟು ಕೊಡ್ತೀರಿ, ಅಷ್ಟು ಕೊಡ್ತೀರಿ ಅಂದು ನನ್ನ ತಮ್ಮ ಏನು ಕೊಟ್ಟಲ್ಲ ಅದ್ರ ಮೂರು ಪಟ್ಟು ಏರಿಕೆ ಆಯ್ತು ಅಲ್ಲಿ. ಏರಿಕೆ ಆದಾಗ ಅವ್ರ ಪಾಪ ಹಾಸ್ಪಿಟಲಿಗಂತ ಇಟ್ಕೊಂಡಂಥ ಅಮೌಂಟ್ ಅದ. ಏರಿಕೆ ಆದಾಗ ಕಾಕಾಗೂ ಅದ ಒಂದು ಹುಚ್ಚು ಭಕ್ತಿ ಅಂತಲೇ ಹೇಳ್ಬೋದು, ಹುಚ್ಚು ನಂಬಿಕೆ ಅಂತಲೇ ಹೇಳ್ಬೋದು. ಏನಪ್ಪ ನಾನು ಆರಾಮಾಗ್ತೀನಿ, ಇವ್ರಿಗೆ ಕೊಟ್ರೆ ನನಗೇನು ಕಡಿಮೆ ಆಗ್ತೈತಿ, ನಾ ಆರಾಮಾದ್ರೆ ಸಾಕು, ಆ ಒಂದು ಭಾವನೆಯಲ್ಲೇ ಒಂದು. ಆಮ್ಯಾಗ ಇನ್ನೊಂದು ಏನಂದರೆ ಇವ್ರೇನು ಒಯ್ಯೋದಿಲ್ಲಲ್ಲ, ಹಂಗೆ ಹೇಳಾಕತ್ತಾರ, ನಮ್ಮನ್ನು ಪರೀಕ್ಷೆ ಮಾಡೋಕೆ ಕೇಳಾಕತ್ತಾರ ಇವ್ರು ಅನ್ನೋದೊಂದು ಭಾವನೆ ಒಂದು. ಸೊ ಹೀಗಾಗಿ ಅವರು ಕೂಡ ನಾವು ಏನು ಇಲ್ಲಿ ಅಂದ್ಕೊಂಡಿದ್ವಿ ಅದೇ ಥರ ಅವರು ಕೂಡ ಕೊಟ್ಟರು. ನಾ ಹೇಳಿದ್ನಲ್ಲ, ನಮಗೆ ಒಂದು ದೊಡ್ಡ ಅಮೌಂಟ್ ನಮ್ಮ ತಮ್ಮ ಕೊಟ್ಟಿದ್ದ, ಅದ್ರ ಮೂರು ಪಟ್ಟು ಕಾಕ ಕೊಟ್ರು. ನಾ ಎಷ್ಟಂತ ಹೇಳಂಗಿಲ್ಲ, ಬಟ್ ಕೊಟ್ಟರು. ಅವ್ರದ್ದು ಕೂಡ ಅವ್ರು ಇಟ್ಕೊಂಡು ಹೋಗ್ಬಿಟ್ರು.
ಇಟ್ಕೊಂಡ್ಬಿಟ್ರು. ಇಟ್ಕೊಂಡು ಕೊಡ್ತಾರೆ ಕೊಡ್ತಾರಂತ ಹೋಗೋವರೆಗೇನು ನಾವು ವೇಟ್ ಮಾಡಿದ್ವಿ. ಬಟ್ ಇಬ್ಬರದು ಅಮೌಂಟ್ ಅವ್ರು ಕೊಡಲಿಲ್ಲ, ತೊಗೊಂಡು ಹೋಗಿಬಿಟ್ರು. ಆದ್ರೆ ನಾವೇನು ನಂಬಿಕೆ ಇಟ್ಟಿದ್ವಿ, ನಮ್ಮ ದುಡ್ಡು ಹೋದರೂ ಪರವಾಗಿಲ್ಲ, ನಾವು ಅಂದ್ಕೊಂಡಿದ್ದು ಅವ್ರು ನಮಗೇನು ಆಶೀರ್ವಾದ ಮಾಡಿದ್ರು ಅದ ಅಷ್ಟಾದ್ರೆ ಸಾಕು, ನಮ್ಗೆ ರೊಕ್ಕ ಏನು ಮತ್ತೆ ಬರತೈತೆ ಅನ್ನೋ ಮತ್ತು ಒಂದು ಹುಚ್ಚು ನಂಬಿಕೆನ ಅಂತ ಹೇಳ್ಬೋದು. ಬಟ್ ಇತ್ತಾಗ ನಮ್ಮ ತಮ್ಮನ ಪರಿಸ್ಥಿತಿ ಮೊದಲ್ಗಿಂತನೂ ಇನ್ನೂ ಕೆಟ್ಟೈತಿ ಹೊರತು ಸುಧಾರಣೆ ಆಗಲಿಲ್ಲ. ಏನು ಅವ್ರ ಹತ್ರ ಬೇಡ್ಕೊಂಡಿದ್ವಿ ನಾವು, ಅವ್ರು ಏನು ಹೇಳಿದ್ರು ನಮಗೆಲ್ಲ ಒಳ್ಳೇದಾಕೈತೆ ಅಂತ ಹೇಳಿ, ಅದ್ರ ಅದಕ್ಕಿಂತನೂ ಇನ್ನೂ ಕೆಟ್ಟ ಸ್ಥಿತಿಗೆ ಅವು ನನ್ನ ತಮ್ಮಗಳು ಹೋದರು ಹೊರತು ಒಳ್ಳೇದಂತೂ ಆಗಲಿಲ್ಲ. ಮತ್ತು ಈ ಕಡೆ ಕಾಕ ಆರಾಮಾಗ್ತಾರ ಅಂಥೇಳಿ ಅವರು ಕೂಡ ಬೇಡ್ಕೊಂಡಿದ್ರು. ಬಟ್ ಕಾಕ ನಿಮಗೆಲ್ಲರಿಗೂ ಗೊತ್ತೈತಿ, ನಮ್ಮ ಕಾಕರು ನಮ್ಮನ್ನು ಬಿಟ್ಟು ಹೋಗ್ಬಿಟ್ರು. ಈ ಥರ ಒಂದು ಸಿಚುವೇಶನ್ನ ಅವ್ರನ್ನ ಕರ್ಕೊಂಡು ಬಂದು ಇಷ್ಟೆಲ್ಲ ಆದಮೇಲೆ, ಬಟ್ ನಮ್ಗೆ ಅವಾಗ ಹೇಳ್ಬೇಕಂದ್ರೆ ಅವಾಗ ಹೇಳುವಂಥ ಒಂದು ಧೈರ್ಯ ಇರಲಿಲ್ಲ. ಎಲ್ಲರೂ ಯಾವ ರೀತಿ ತೊಗೊಳ್ತಾರ ಅಂತ ಒಂದು ದ ಇದು ಇರಲಿಲ್ಲ. ಯಾಕಂದ್ರೆ ನಮ್ಮ ಫ್ಯಾಮ್ಲಿ ಒಳಗೆ ಗೊತ್ತಿರಲಿಲ್ಲ. ನಾವು ಏನು ಮನೆಯವ್ರಿಗೆ ಎಷ್ಟಿದ್ವಿ ಇಷ್ಟ ಮಂದಿಗೆ ಅಷ್ಟೇ ಗೊತ್ತಿತ್ತು. ಯಾಕಂದ್ರೆ ಎಲ್ಲರೂ ಬೈತಾರಂತ ಗೊತ್ತಿತ್ತು ಇಷ್ಟು ಅಮೌಂಟ್ ಕೊಟ್ಟೇವೆ ಅಂದರೆ. ನಾ ಮೊನ್ನೆ ಮೊನ್ನೆ ನಮ್ಮ ಫ್ಯಾಮ್ಲಿಗೆ ಹೇಳೀನಿ, ಅದಕ್ಕೆ ನಾ ಉಳ್ದಂಥ ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೆ ಇವತ್ತು ಹೇಳ್ಕೊಳಕತ್ತೀನಿ. ನಿಜವಾಗ್ಲೂ ಸುಬ್ರಹ್ಮಣ್ಯ ಹಂಡಿಗೆ ಅಂಥೇಳಿ ಅಣ್ಣ ಅವ್ರದ್ದು ಯೂಟ್ಯೂಬ್ ಚಾನಲ್ ಐತಿ. ಸೂಪರ್ ಸೂಪರ್ ಸೂಪರಾಗಿ ವಿಡಿಯೋ ಮಾಡ್ತಾರೆ, ಸೂಪರಾಗಿ ಅವರು ಎಕ್ಸ್ಪ್ಲನೇಷನ್ ಕೊಡ್ತಾರೆ. ಇವ್ರ ಬಗ್ಗೆನೂ ಒಂದು ಕೊಟ್ಟಿದ್ರು, ಅದ್ರೊಳಗೆ ನಂದು ಒಂದು ಟೈಟಲ್ ತುಣುಕನ್ನು ಕೂಡ ಅವ್ರ ವಿಡಿಯೋದೊಳಗೆ ಬಂದಿತ್ತು. ಅವ್ರು ಹೇಳಿದ್ದೆಲ್ಲ ಸತ್ಯ, ಇವರು ಫೇಕ್, ಇವ್ರು Laddumuthya ಅಲ್ಲ, Laddumuthya ಇರೋರು ಒಬ್ರನ, ಅವ್ರು ಆಗ್ಲೇನ ತೀರಿ ಹೋಗ್ಯಾರ, ಇವರು Laddumuthya ಅಲ್ಲ, ಅವ್ರ ಹೆಸರು ಮ್ಯಾಗ ಇವರು ಮೋಸ ಮಾಡ್ಕೊತ ಅಡ್ಡಾಡಕತ್ತಾರ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆದರೆ ಸುಬ್ರಹ್ಮಣ್ಯ ಅಣ್ಣ ಅವ್ರು ಏನು ಹೇಳಿದ್ರಂದ್ರೆ, ಯಾರಿಗೆ ದುಡ್ಡಿನ ಒಂದು ಮೋಸ ಮಾಡಿಲ್ಲ ಅಂತ ಹೇಳಿದ್ರೆ ಅವ್ರಿಗೇನೋ ಅವ್ರ ನಾಲೆಜಿಗೆ ಬಂದಿರಲಿಕ್ಕಿಲ್ಲ. ಬಟ್ ಮೋಸ ಹೋದವ್ರು ನಾವು ಅದೇವಿ. ಇಲ್ಲೇ ಸಾಕಷ್ಟು ಅಮೌಂಟನ್ನು ನಾವು ಅವತ್ತಿನ ದಿವಸ ಕಳ್ಕೊಂಡ್ವಿ. ಆ ಒಂದು ಆ ಮೂಢ ವಿಶ್ವಾಸ ಅನ್ಬೋದು, ಮೂಢನಂಬಿಕೆ ಅನ್ಬೋದು, ಹುಚ್ಚುತನ ಅನ್ಬೋದು, ದಡ್ಡತನ ಅನ್ಬೋದು, ಎಲ್ಲರೂ ಏನು ಕಮೆಂಟ್ ಹಾಕಿರಿ ಅದನ್ನು ಎಲ್ಲ ಸ್ವೀಕಾರ ಮಾಡ್ತೀನಿ. ಯಾಕಂದ್ರೆ ನಾವು ಆ ಥರ ಆಗೇ ಬಿಟ್ವಿ. ಆ ಒಂದು ಸಿಚುವೇಶನ್ ಒಳಗೆ ಅವ್ರನ್ನ ದೇವ್ರಂತ ನಂಬಿಕೊಂಡು ಭಾಳ ಅಂದ್ರೆ ಬಹಳ ಮೋಸ ಹೋದ್ವಿ. ಅದಕ್ಕೆ ಯಾರೆಲ್ಲ ಅವ್ರನ್ನ ನಂಬಿರಿ ಮಾಡೀರಿ, ಅದು ನಿಮ್ಮ ನಿಮ್ಮ ನಂಬಿಕೆ ಮೇಲೆ ಅಂತ ನಾ ಹೇಳ್ತೀನಿ. ಬಟ್ ನಮಗಂತೂ ಈ ಥರ ಮೋಸ ಆಗೈತಿ ಅವರಿಂದ, ಮತ್ತು ಏನು ಪರಿಸ್ಥಿತಿನೂ ಇನ್ನೂ ಕೂಡ ಕೆಟ್ಟೈತು ಹೊರತು ಸುಧಾರಣೆ ಅಂತೂ ಆಗಲಿಲ್ಲ. ಅವ್ರು ಹೇಳ್ದಂತೂ ಹೇಳ್ದಂಗಂತೂ ಯಾವುದು ಏನೂ ಆಗಿಲ್ಲ. ಅದಕ್ಕೋಸ್ಕರ ಆದಷ್ಟು ನೋಡಿ ನೀವು ಕೂಡ ಮೂವ್ ಆಗ್ರಿ ಅಂತ ನಾನು ಹೇಳ್ತೇನೆ ನೋಡಿರಿ. ದುಡ್ಡಿನ ದುಡ್ಡನ್ನು ಕಳ್ಕೊಂಡೆ ನಾನು, ಅದಕ್ಕೆ ನಿಮ್ಗೆ ಹೇಳಾಕತ್ತೀನಿ. ಇದು ನಿಜವಾದ ಈ ಒಂದು Laddumuthya ಹೆಸರಲ್ಲಿ ಏನಿದಾರ Laddumuthya ಅಂತ ಹೇಳ್ಕೊಂಡು ಏನು ಅಡ್ಡಾಡಕತ್ತಾರ ಅವರ ಸತ್ಯವಾದ ಒಂದು ರೂಪ, ನಿಜವಾದ ರೂಪ. ಇನ್ನೂವರೆಗೆ ನಾವು ಮರಗಾಕತ್ತೀವಿ ಅಷ್ಟೊಂದು ಅಮೌಂಟನ್ನು ಕಳ್ಕೊಂಡು. ಅದಕ್ಕೋಸ್ಕರ ನಾವು ಮಾಡಿದಂಥ ತಪ್ಪು ಯಾರು ಮಾಡಕ್ಕೆ ಹೋಗ್ಬೇಡ್ರಿ. ದಯಮಾಡಿ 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 ಯಾರು ನಂಬಕ್ಕೆ ಹೋಗ್ಬೇಡ್ರಿ, ನಮ್ಮ ಥರ ಯಾರು ಮೋಸ ಹೋಗಕ್ಕೆ ಹೋಗ್ಬೇಡ್ರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ.
ಹಾಗೆ ನಾನಂತೂ ಅವ್ರಿಗೆ ಬಟ್ಟೆ ಬೇಕನ್ನೋತ್ಲೆ ಹೊಸ ಬಟ್ಟೆನೂ ತರಿಸ್ಕೊಟ್ಟಿದ್ದೆ. ನಂತರದಲ್ಲಿ ಹುಬ್ಬಳ್ಳಿಯಿಂದ ಧಾರವಾಡ ಕರ್ಕೊಂಬಂದೆ ನನ್ನ ಕಾರೊಳಗೆ. ನನ್ನ ಕಾರೊಳಗೆ ಧಾರವಾಡದಿಂದ ಮತ್ತು ಹುಬ್ಬಳ್ಳಿಗೆ ಬಿಟ್ಟೆ. ಮತ್ತು ಹುಬ್ಬಳ್ಳಿ ಒಳಗನ ಮತ್ತು ಶೆಟ್ಟರವ್ರ ಮನೆಗೆ ಹೋಗಿ ಬರ್ತೇನೆ ಅಂದರು, ಅಲ್ಲಿಗೆ ಹೋಗಿ ಬಂದರು.
ಆ ನಂತರ ಮತ್ತೆ ಅವರಿಗೆ ಯರಗಟ್ಟಿಗೆ ಹೋಗ್ಬೇಕಂದ್ರು ಅಲ್ಲಿಂದ ಮತ್ತೊಂದು ಬೇರೆ ವೆಹಿಕಲ್ ಮಾಡಿ ಅದ್ರ ಬಾಡಿಗೆನೂ ನಾನು ಕೊಟ್ಟೆ. ಸೊ ನಾನು ಕೆಲವೊಂದಿಷ್ಟು ನಾನು ಕಳ್ಕೊಂಡೆ ಅವತ್ತಿನ ದಿವಸ ಅಂತಲೇ ಹೇಳಬಹುದು. ಬಟ್ ನನ್ನ ತಮ್ಮ ಮತ್ತು ನಮ್ಮ ಕಾಕಾರ ಕಳ್ಕೊಂಡಿದ್ದಕ್ಕಿಂತ ಅವ್ರದ್ದು ನೋಡಿದ್ರೆ ನಂದು ಏನು ಅಲ್ಲ ಅಂತ ನನಗೆ ಅವತ್ತು ಅನ್ನಿಸ್ತು. ಈ ರೀತಿಯಾಗಿ ಮೋಸ ಹೋದ್ವಿ ನಾವು, ಬಟ್ ಗೊತ್ತಿರಲಿಲ್ಲ, ನಾವೇ ಕಾರಣ. ಅದು ಹೇಳ್ತಿರಲ್ಲ, ಎಷ್ಟು ಜನ ನಾವು ಮೋಸ ಹೋಗೋರು ಇರ್ತೀವಿ, ಮೋಸ ಮಾಡೋರು ಅಷ್ಟೇ ಇರ್ತಾರೆ ಅಂಥೇಳಿ. ಇದು ಸತ್ಯವಾದ ಮಾತು ನೋಡ್ರಿ.